Shri Kaushik 5ನೇ ವರ್ಷದ ಕನ್ನಡ ರಾಜ್ಯೋತ್ಸವ 2023ರ ಅಂಗವಾಗಿ ಕನ್ನಡದ ಹಬ್ಬವನ್ನು ಆಚರಿಸಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಮಹದೇವಪುರದ ಪೊಲೀಸ್ ಹಾಗೂ ಕಾರ್ಖಾನೆ ಮಾಲೀಕರು ಮತ್ತು ಕಾರ್ಮಿಕರು ಭಾಗವಹಿಸಿದ್ರು. ಇನ್ನು ಕಾರ್ಮಿಕರಲ್ಲಿ ಇನ್ನು ಕಾರ್ಯಕ್ರಮದಲ್ಲೂ ಕೂಡ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ವರ್ಷ ನಮ್ಮ ಹತ್ತಿರದ ಎಲ್ಲ ಕಂಪನಿಯ ಮಾಲೀಕರು ಮತ್ತು ಉದ್ಯೋಗಿಗಳು ನಮ್ಮ ಪ್ರಾಥಮಿಕ ಸರ್ಕಾರಿ ಶಾಲೆಗೆ ಉಪಯುಕ್ತವಾದಂಥ ಶಾಲಾ ಪುಸ್ತಕಗಳು ಮತ್ತು ಶಾಲಾ ಸಲಕರಣೆಗಳನ್ನು ಕೊಡುಗೆಯಾಗಿ ನೀಡುವ ಮೂಲಕ ಉಡುಗೊರೆಯಾಗಿ ನೀಡಿದ್ದು ಕಂಡುಬಂತು.
ಸುಮಾರು 500ಕ್ಕಿಂತ ಹೆಚ್ಚು ಸಣ್ಣ ಸಣ್ಣ ರಾಜ್ಯಗಳು ಉಳ್ಕೊಂಡಿರುತ್ತೆ. ಯಾವ ಥರ ಡಿವೈಡ್ ಮಾಡಿ ನಾವು ಆಳ್ವಿಕೆ ಮಾಡಬೇಕು ಅನ್ನೋದು ಒಂದು ಕಷ್ಟ ಆಗುತ್ತೆ ಆಗಿನ ಕಾಲದಲ್ಲಿ. ಆಗ ಒಂದು ಕಮಿಟಿ ಸೆಟಪ್ ಮಾಡ್ತಾರೆ. ಭಾಷಾವಾರು ಪ್ರಾಂತದ ಮೇಲೆ ನಾವು ಡಿವೈಡ್ ಮಾಡಿದ್ರೆ ಸ್ಟೇಟ್ಗಳನ್ನ ನಾವು ಆಳ್ವಿಕೆ ಮಾಡೋದು ಸರಿ ಹೋಗುತ್ತೆ ಅಂತೇಳಿ ಕನ್ನಡ ಮಾತಾಡೋದನ್ನ ಒಂದು ರಾಜ್ಯ ಮಾಡಿ, ಎಲ್ಲ ಹಿಂದಿ ಮಾತಾಡೋದನ್ನ ನಮ್ಮ ಸೌತಲ್ಲಿ ಹಿಂದಿ ಮಾತಾಡೋದನ್ನ ಬ್ರಿಟಿಷರು ಬಿಟ್ಟು ಹೋದಾಗ.
ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮನ ಮಾಡ್ತೀವಿ. ಆದರೆ ನಮ್ಮ ನವಂಬರಲ್ಲಿ ನಮಗೆಲ್ಲ ಸ್ವಲ್ಪ ಲೋಡೆಲ್ಲ ಜಾಸ್ತಿ ಇರೋದ್ರಿಂದ ನವಂಬರಲ್ಲಿ ನಮ್ಮ ಕೈಯಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದರಿಂದ 2 ವರ್ಷ 3 ವರ್ಷದಿಂದ ನಾವು ಡಿಸೆಂಬರಲ್ಲಿ ಮಾಡ್ತಾಯಿದ್ದೀವಿ. ನಾವು ಆದಷ್ಟು ಬರೋ ವರ್ಷಗಳಿಂದ ಡಿಸೆಂಬರ್ ಬಿಟ್ಟು ನಾವು ನವಂಬರ್ ತಿಂಗಳಲ್ಲಿ ನಾವು ಮಾಡಬೇಕು ಅಂತ ನಾವು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಾವು ಮಾಡೇ ಮಾಡ್ತೀವಿ.
ಸರ್, ಈ ಸಲ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಪೆನ್ನು, ಪೆನ್ಸಿಲ್ ಎಲ್ಲ Government ಶಾಲೆ ಮಕ್ಕಳಿಗೆ ವಿತರಣೆ ಮಾಡಿದ್ದೀರಾ. ಮುಂದಿನ ವರ್ಷದಲ್ಲಿ ಇದಕ್ಕಿಂತ ದೊಡ್ಡದಾಗಿ ಏನಾದರೂ ಪ್ಲಾನ್ ಮಾಡ್ತೀರಾ?
ಖಂಡಿತ ನಮ್ಮೆಲ್ಲರೂ ಎಲ್ಲ ಕಾರ್ಮಿಕರು ಮತ್ತು ಎಲ್ಲ ಮಾಲೀಕರು ಸಪೋರ್ಟ್ ಇದ್ದರೆ ಖಂಡಿತ ಮಾಡೇ ಮಾಡ್ತೀವಿ. ನಾವು ಪ್ರತಿ
ಓಡಾಡಬೇಕಾದ್ರೆ ಬಟ್ ಅದಕ್ಕೆ ಕಾನೂನು ಚೌಕಟ್ಟು ಇರುತ್ತೆ. ಕಾನೂನು ಚೌಕಟ್ಟಲ್ಲಿ ಯಾರಿಗೂ ಆಸ್ತಿ ಪಾಸ್ತಿ ಹಾನಿ ಉಂಟು ಮಾಡ್ದಂಗೆ, ಜನಗಳಿಗೆ ಏನು
ಸ್ವಲ್ಪ ಲೌಡ್.
ಕಾನೂನಾತ್ಮಕವಾಗಿ ಓಡಾಡೋದ್ರಿಂದ ಅದೇನು ಯಾರಿಗೂ ಏನು ತೊಂದರೆ ಆಗಲ್ಲ. ನಮ್ಮ ಭಾಷೆ ನಮಗೂ ಅಭಿಮಾನ ಇರುತ್ತೆ ಭಾಷೆ ಅನ್ನೋದು, ಬಟ್ ಯಾವ ರೀತಿ ವ್ಯಕ್ತಪಡಿಸ್ಬೇಕೋ ಅದೇ ಥರ ವ್ಯಕ್ತಪಡಿಸ್ಬೇಕು. ಕಾನೂನು ಚೌಕಟ್ಟನ್ನ ಬಿಟ್ಟು ಯಾರು ಹೋಗ್ಬಾರ್ದು.
ಏನಿಲ್ಲ ಸರ್, ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು, ಕನ್ನಡ ಬೆಳೀಬೇಕು, ಕನ್ನಡ ಉಳಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿರೋ ಫ್ಯಾಕ್ಟ್ರಿಗಳನ್ನೆಲ್ಲ ನಾನು ಇಲ್ಲಿ ಸೇರಿಸಿ ಕಾರ್ಮಿಕರು ಹಾಗೂ ಮಾಲೀಕರು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ನಾನು ಪ್ರತಿ ವರ್ಷವೂ ಮಾಡ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಬೆಳೀತಾ ಇದೆ. ಇನ್ನೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ನನ್ನ ಆಸೆ. ಮಾಡೇ ಮಾಡ್ತೀನಿ ಸರ್.
ಸರ್, ಈಗ ರಾಜ್ಯದಲ್ಲಿ ಕನ್ನಡ
ಹಾಂ
ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್.
ಅನ್ನೋದು ಒಂದು ಕನ್ನಡ ಉಳಿಸ್ಕೊಳ್ಳೋಕೆ ಅಂತ ಕೆಲವು ಕನ್ನಡ ಸಂಘಟನೆಗಳು ಓಡಾಡ್ತಾವ್ರೆ.
ಓಕೆ
ಇಂಥ ಸಮಯದಲ್ಲಿ ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ರಾಜ್ಯದ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕನ್ನಡನ ಬೆಳೆಸಬೇಕು.
ಕೆಲವೊಂದು ತಪ್ಪು ಆಗಿದೆ, ಅದನ್ನು ಸರಿ ಮಾಡ್ಕೋಬೇಕು ಕೆಲವರು. ಅದನ್ನು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊರತು ತಪ್ಪು ಹೆಂಗಾಗಿದೆ ಅಂದರೆ ಕನ್ನಡದ ಬೋರ್ಡೇ ಇಲ್ಲ, ಅದಕ್ಕೆ ಸ್ಟ್ರೈಕ್ ಆಗ್ತಾಯಿದೆ, ಸಂಘಟನೆಗಳು ಗಲಾಟೆ ನಡೀತಾ ಇದೆ, ಎಲ್ಲ ಆಗ್ತಾಯಿದೆ. ಅದು ಆಗಬಾರ್ದು ಅಂದರೆ ನಮ್ಮನ್ನು ನಾವು ಸರಿ ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಅದನ್ನು ನಾವು ಬೆಳೆಸ್ಬೇಕು ಅಂತಂದರೆ ಕನ್ನಡನ ನಾವು ಪ್ರತಿ ವರ್ಷವೂ ಒಂದಿನ ಅಲ್ಲ, ಪ್ರತಿ ದಿನ ನಾವು ಅದನ್ನು ಪೂಜಿಸಬೇಕು ಅನ್ನೋದು ನನ್ನ ಆಸೆ. ಅದು ನಾನು ಮಾಡ್ತಾಯಿದ್ದೀನಿ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಪ್ರತಿ ವರ್ಷವೂ ಕನ್ನಡ ರಾಜ್ಯೋತ್ಸವ ಮಾಡಿ ಪ್ರತಿ ವರ್ಷವೂ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ. ನಂದು ದಿನೇ ದಿನೇ ದೊಡ್ಡದಾಗ್ತಾಯಿದೆ ರಾಜ್ಯೋತ್ಸವ. ಲಾಸ್ಟ್ ಇಯರ್ಗೂ ಈ ಇಯರ್ಗೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ ನಮ್ಮ ಮನಸ್ಸಿಗೆ ಅಂದ್ಕೊಂಡಿದ್ದೀನಿ. ಎಲ್ಲ ಓನರ್ಗಳು, ಎಲ್ಲ ಕಾರ್ಮಿಕರು ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಮುಂದೆ ಕೊಡ್ತಾರೆ ಅನ್ನೋದು ನನಗೆ ತುಂಬ ಭರವಸೆಯನ್ನು ಕೊಡ್ತಾರೆ ಸರ್. ನಾನು ಹೇಳ್ಬೇಕಂತಂದರೆ ಇಲ್ಲಿ ಸಿಂಗನಕಲ್ಲದಲ್ಲಿ ಆಲ್ಮೋಸ್ಟು 6 ಇಯರ್ಸಿಂದ ನಾನು ಮಾಡ್ತಾನೇ ಇದ್ದೀನಿ ರಾಜ್ಯೋತ್ಸವ. ಎವ್ರಿ ಇಯರ್ ಚೆನ್ನಾಗೇ ಆಗ್ತಾಯಿದೆ.
ನೀವು ಓಡಾಡಬೇಕು.